ಇಂದು ಮಹತ್ವಾಕಾಂಕ್ಷಿ ಎತ್ತಿನಹೊಳೆ ಯೋಜನೆಗೆ ಆರಂಭ. ಮೊದಲ ಹಂತಕ್ಕೆ ಸಿಎಂ ಸಿದ್ದರಾಮಯ್ಯ ಚಾಲನೆ. ಸಕಲೇಶಪುರದ ಹೆಬ್ಬನಹಳ್ಳಿಯಲ್ಲಿ ಕಾರ್ಯಕ್ರಮ. ಅನ್ನಭಾಗ್ಯ ಜೊತೆಗೆ ಆಹಾರ ಕಿಟ್ ಇಲ್ಲ. ಗೋಧಿ ರಾಗಿ ಖಾದ್ಯ ನೀಡುವ ಪ್ರಸ್ತಾವಕ್ಕೆ ಕೋಕ್. ನೂರ ಎಪ್ಪತ್ತು ರೂಪಾಯಿ ನೀಡುವುದನ್ನೇ ಮುಂದುವರೆಸಲು ಸಂಪುಟ ಸಭೆ ನಿರ್ಧಾರ. ಚಾರ್ಜ್ ಶೀಟ್ನಲ್ಲಿ ಕಾಟೇರನ ಕ್ರೌರ್ಯ ರಿವೀಲ್. ರೇಣುಕಾ ಸ್ವಾಮಿ ಮೆಸೇಜು ಓದ್ತಾ ಓದ್ತಾ ಚಚ್ಚಿದ ದರ್ಶನ್. ನನ್ನ ರೇಟ್ ಕೇಳ್ತೀಯಾ ಎಂದು ಪವಿತ್ರ ಹಲ್ಲೆ. ದುರಸ್ತಿ ಕಾಣದ ಸರ್ಕಾರಿ ಶಾಲೆ, ಮಕ್ಕಳಿಗೆ ಸಂಕಷ್ಟ. ಸೋರುತ್ತಿದೆ ಸರ್ಕಾರಿ ಶಾಲೆ, ಬೀಳುವ ಹಂತದಲ್ಲಿ ಕೊಠಡಿಗಳು. ಅಭಿವೃದ್ಧಿ ಕಡೆಗೆ ಗಮನ ಹರಿಸದ ಹೊಸಪೇಟೆ ಆಡಳಿತ ಮಂಡಳಿ. ದೇಶದೆಲ್ಲೆಡೆ ಗೌರಿ ಗಣೇಶನ ಹಬ್ಬದ ಸಂಭ್ರಮ. ಕೆಆರ್ ಮಾರ್ಕೆಟ್ನಲ್ಲಿ ಹೂ ಹಣ್ಣು ಖರೀದಿಗೆ ಭರಾಟೆ. ಗಗನಕ್ಕೇರಿದ ಪೂಜಾ ಸಾಮಗ್ರಿಗಳ ರೇಟ್, ಗ್ರಾಹಕರು ಸುಸ್ತು.